ರಾಮಕರ ಕಕ್ಕೆ ಬಾಬು ತಲೆಪ್ಪ ಲಕ್ಷ್ಮಣಕರ 80 ಬಡಕ ಬಿಟ್ಟು ಕಲ್ಲಪಾಪು ಶಿಖಾ ಸಂದೀಪ್ ಶೆಟ್ಟಿ ನಾವರ ಮಲ್ಲರ ಸೆಮಿಫೈನಲ್ ಸಾಲೆ. ಲಕ್ಷ್ಮಣ ಕರುತ್ತ ಲಕ್ಷ್ಮಣ ಕರುತ್ತ 80 ಬಡಕ ಬಿಟ್ಟು ಕಲ್ಲಪಾಪು ಶಿಖಾ ಸಂದೀಪ್ ಶೆಟ್ಟರನ 11:06 11:54. ಭಾಗವಹಿಸುವ 26 ಜೊತೆ ನಾಗರಿಕ ಮಲ್ಲರ್ಲೇಡೆ 80 ಬಡಗಬೆಟ್ಟು ಕಲ್ಲಪಾಪು ಶಿಖಾ ಸಂದೀಪ್ ಶೆಟ್ಟರ ನಾಗರಿಕ ಮಲ್ಲರ್ಲು 1ನೇ ವರ್ಷದ ಮಂಗಳೂರು ರಾಮಲಕ್ಷ್ಮಣ ಜೋಡ್ಕರ ಕಂಬಳಕೂಟದ ನಾಗರಿಕ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದರು. ಫೈನಲ್ ಪ್ರವೇಶ ಮಲ್ದಿನ 80 ಬಡಗಬೆಟ್ಟು ಕಲ್ಲಪಾಪು ಶಿಖಾ ಸಂದೀಪ್ ಶೆಟ್ಟರ್ ಎರ್ಲಗಿರಿನಾರು ಕುಂದಬಾರಂದಡಿ ಮಾಸಿಕಟ್ಟೆ ಸ್ವರೂಪ್ ಕುಮಾರ್. ರಾಮಕರ ಹತ್ತೂರು ಮನ್ಮಥೇಶ್ವರ ಒಂದು ನಂಬರ್ದಲ್ಲಿಗೆ ಲಕ್ಷ್ಮಣಕರ ಕೊಳಕೆರೆ ಹತ್ತಿರ ಭಾಸ್ಕರ್ ಸುಬ್ಬಯ್ಯ ಕೋಟೆ ಅನ್ನೋರ್ಲಿಗೆ ಬಲ್ವ ಮಲ್ಲರ ಸೆಮಿಫೈನಲ್ ಸಾಲೆ. ಲಕ್ಷ್ಮಣ ಕರತ್ತ ಲಕ್ಷ್ಮಣ ಕರತ್ತ 11:52 11:77. ಲಕ್ಷ್ಮಣ ಕರತ್ತ ಕೊಳಕೇರಿ ಹತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅನ್ನೋರ್ಲು 1ನೇ ವರ್ಷದ ಮಂಗಳೂರಿನ ರಾಮಲಕ್ಷ್ಮಣ ಜೋಡ್ಕರ ಕಮಲ ಕೊಟ್ಟರೆ ಬಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ. ಫೈನಲ್ ಪ್ರವೇಶ ಮಾಡಿದ ಕೊಳಕೇರಿ ಹೊತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆಯನ್ನು ನೆಲಗಿರಾರು ಕಕ್ಕೆಬದ ಪರಿವಾಲ್ ಕೀರ್ತಿಕ್ ಗೌಡ. ಒಂದು ರೂಪಾಯಿ ಇಲ್ಲ, ಒಂದು ಪೈಸೆಲ ಖರ್ಚಿದ್ದ ಅಂದ ನಂಗೆ ನೀತ ಖುಷಿ ಆಗ್ತದೆ. ಒಂದಾತ ಅಭಿನಂದನೆ ಬಂದ್ರ ಸುಲಭ ಸಾಧನ ಅಂತ ಒಂದು ಚಪ್ಪಾಳೆ. ರಾಮಕ್ಕರ ನಲ್ಲೂರು ಮಧ್ಯದಲ್ಲಿ ಶಿವಪ್ರಸಾದ್ ಪ್ರಾಣೇಶ್ ದಿನೇಶ್ ಭಂಡಾರ ಒಂದು ನಂಬರ್ ಬರ್ಲಿಗೆ ಲಕ್ಷ್ಮಣಕರ ಹತ್ತೂರು ಮನ್ಮಥ ಜಯಶೆಟ್ಟರ್ 15 ನಂಬರ್ ಬರ್ಲಿಗೆ. ರಾಮಕರತ್ತ ರಾಮಕರತ್ತ 11:60 11:81. ರಾಮಕರತ್ತ ನಲ್ಲೂರು ಬಜೆಗೋಳಿ ಶಿವಪ್ರಸಾದ ನಿಲಯ ಪ್ರಾಣೇಶ್ ದಿನೇಶ್ ಭಂಡಾರನ 1 ನಂಬರ್ ದರ್ಲು. 1ನೇ ವರ್ಷದ ನಮ್ಮ ಮಂಗಳೂರಿನ ರಾಮ ಲಕ್ಷ್ಮಣ ಜೋಡ್ಕರ ಕಮಲ ಕೊಟ್ಟದ ಬಲ್ಲ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ.
ಫೈನಲ್ ಪ್ರವೇಶ ಮಾಡಿದ ನಲ್ಲೂರು ಬಜಗೋಲಿ ಶಿವಪ್ರಸಾದ ನಿಲಯ ಪ್ರಾಣೇಶ್ ದಿನೇಶ್ ಭಂಡಾರಿನ ಮೊದಲ ನಂಬರ್ದಲ್ಲಿ ಗಿಡವನಾರು ಬೈನೂರು ವಿಶ್ವನಾಥ ದೇವಾಡಿಯರು. ಬಲ್ಲದ ಮಲ್ಲರನ್ನ ಫೈನಲ್ ಕರೆದಪ್ಪರ ಕೊಳಕೇರಿ ಹೊತ್ತು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರಲ್ಲ ನಲ್ಲೂರು ಬಜಗೋಲಿ ಶಿವಪ್ರಸಾದ ನಿಲಯ ಪ್ರಾಣೇಶ್ ದಿನೇಶ್ ಭಂಡಾರಲ್ಲ ಎರಡು
ಉಂಟದೆ. ನೋಡ್ತಾರೆ.
ಪೆರುಮಾಳ್ ಚಿಂತನ್ ರೋಹಿತ್ ಐಡರ್ ಮೇಲೆ ರಾಮ ಕರೆಟೆ ಬೊಮ್ಮರಪಟ್ಟಿ ಬಾಂಧವರ ಲಕ್ಷ್ಮಣ ಕರೆಟೆ ಬಲ್ಲದ ಎಲ್ಲರಲ್ಲಿ ಸೆಮಿಫೈನಲ್ ಸಾಲ. ರಾಮಕರುತ್ತ ರಾಮಕರತ್ತ ಪೆರುಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಐಡರ್ನ 11:60 11:91. ಪೆರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಐಡರ್ನಲ್ಲೋ ಭಾಗವಹಿಸಿದ 19 ಬಾಲ್ಯದ ಎಲ್ಲಿರಲಿದೆ ಒಂದನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡ್ಕರ್ ಕಮಲಕೂಟದ ಬಲ್ಗೈಲು ವಿಭಾಗದ ಫೈನಲ್ ಪ್ರವೇಶ ಮಾಡಿದರು. ಫೈನಲ್ ಪ್ರವೇಶ ಮಾಡಿದ ಎರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಐಡರ್ನ ಎಲ್ಲನಗಿರೈನಾರು ವಿಜಾರೇಶ್ವರಪುರ ಶ್ರೀನಿವಾಸ್ ಗೌಡರು.
ಸೋದಿತ್ತಾರೆ ಟ್ಯಾಂಕರ್ ಗಾನ ನಿದ್ರೆದ ಪೆಟ್ಟಿಡಿ ಎದುರದ ಬಸ್ ಹಾಕದ ಬಸ್ ತಗಲಿಡಿ ಬಸ್ ಮಾತ್ರ ಅಂಚ.
ಲಕ್ಷ್ಮಣಕ್ಕರೆ ಬೆಳವತ್ತರಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿಷಬ್ರಿಗೆ ರಾಮಕ್ಕರೆ ಸುರಕ್ಕಲ್ ಪಾಂಚಜನ್ಯ ಕೃತಿಕ್ ಯೋಗೀಶ್ ಪೂಜಾರಿಗೆ. ಲಕ್ಷ್ಮಣ ಕರುತ್ತ ಲಕ್ಷ್ಮಣ ಕರುತ್ತ ಬೆಳವತ್ತರಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿಷಬ್ರ 15 ನಂಬರ್ 11:64 11:91. ಭಾಗವಹಿಸಿದ 19 ಬಾಲ್ಯದ ಎಲ್ಲಿರಲಿದೆ ಒಂದನೇ ವರ್ಷದ ಮಂಗಳೂರು ರಾಮಲಕ್ಷ್ಮಣ ಜೋಡ್ಕರ ಕಮಲಕೂಟದ ಬಲ್ದ ಎಲ್ಲಿಯ ಭಾಗದ ಫೈನಲ್ ಪ್ರವೇಶ ಮಾಡಿದರು ಬೆಳವಾಯಿ ಪರೇಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶರ 2ನೇ ನಂಬರ್ ಫೈನಲ್ ಪ್ರವೇಶ ಮಾಡಿದ ಬೆಳವಾಯಿ ಪರೇಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶರನ 2ನೇ ನಂಬರ್ ಗಿಡನಾರು ಮಂಗಲ್ಪಾಡಿ ರಕ್ಷ. ಮಂಗಳೂರು ಮರಕರ ಬಾಯಾಡಿ ಮನೆ ಶಾಂತಾ ಸಂಜಯ್ ಶೆಟ್ಟರ್ 1 ನಂಬರ್ ರಾಮ ಕರೆಕ್ಟ್. ಬೇರೆ ಗೊತ್ತು ಸತೀಶ್ ಶೆಟ್ಟರ್ 2 ನಂಬರ್ ಬರಲು ಲಕ್ಷ್ಮಣ ಕರೆಕ್ಟ್. ರಾಮ ಕರತ್ತ ರಾಮ ಕರತ್ತ 11:45 11:48.03. ರಾಮಕರತ್ರ ಮಂಗಳೂರು ಮರಕರ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ ಭೂಮಿ ನಂಬರ್ ಬರಲು 2ನೇ ವರ್ಷದ ಮಂಗಳೂರು ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾವರ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದರು. ಫೈನಲ್ ಪ್ರವೇಶ ಮಾಡಿದ ಮಂಗಳೂರು ಮರ್ಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ ಒಂದು ನಂಬರ್ದಲ್ಲಿ ಗಿಡ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ಟರ್. ನಾವಿರ್ದ ಮಲ್ಲರಿನ ಫೈನಲ್ ಕರೆದಪ್ಪರ ಮಂಗಳೂರು ಮರ್ಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ್ಲ 80 ಬಡಗಮೆಟ್ಟು ಕಲ್ಲಬಾಬು ಶಿಖಾ ಸಂದೀಪ್ ಶೆಟ್ರ್ಲ ನಾವಿರ್ದ ಮಲ್ಲರಿನ ಫೈನಲ್ ಕರೆದಪ್ಪರ ಗೌಡಣ್ಣ. ಅಂಚೆ ನಾವಿರ್ದ ಎಲ್ಲಿರ್ಲಿನ ಸಾಲದ ಬರಿಕ್ ಅಡ್ಡಪಲಾಗಿರ್ಲಿನ ಸಾಲು ಅಡ್ಡಪಲಾಗಿರ್ಲಿನ ಸಾಲದ ಬರಿಕ್ 20 ಮಿನಿಟ್ ಇಲೈ ಬಲ್ಲದ ಇಲ್ಲ ಬಲ್ಲದ ಮಲ್ಲ
ಉಡ್ತಾರೆ. ಶ್ರೀಶಂಕರ ಗೋಡಪುರ ಈಶ್ವರ ಕಟ್ಟದಕ್ಕಲು ಲಕ್ಷ್ಮಣ ಕಟ್ಟಡ ರಾಮಕರಟ ಮೂಲ್ಕಿ ಚಿತ್ರಾಪ ಸಾಲದ ಮನೆ ತಕಲು ನಾಯರ್ದ ಎಲ್ಲೆ ವಿಭಾಗದ ಸೆಮಿಫೈನಲ್ the ಸಾಲು. ಈ ರೂಪ ನೋಡು ಉಂಟು ಹೌದಾ? ರಾಮಕರೆತ ರಾಮಕರೆತ ಮೂಲ್ಕಿ ಚಿತ್ರಾಪ ಸಾಲದ ಮನೆ ಅಂಬಿಕಾ ರವೀಂದ್ರ ಪೂಜಾರ್ನೇರ್ಲು ನಾಗರದಲ್ಲಿ ವಿಭಾಗದ ಭಾಗವಹಿಸಾದನ ಅಜ್ಪ ಜೊತೆ ಇರಲಿ. 1ನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೋಟೆಡು ನಾಗರದ ಎಲ್ಲಿ ವಿಭಾಗಗಳು ಫೈನಲ್ ಪ್ರವೇಶ ಮಾಡಿದ್ದೀರಿ. 11:41, 11:62 ಫೈನಲ್ ಪ್ರವೇಶ ಮಾಡಿದ ಮೂಲ್ಕಿ ಚಿತ್ರಾಪ ಸಾನದ ಮನೆ ಅಂಬಿಕಾ ರವೀಂದ್ರ ಪೂಜಾರ್ನೇರ್ಲಿ ಗಿಡನಾರೆ ಬಾರಾಡಿ ನತೇಶ್ ಸಪಲಿಗರು.
ಕರೆಕ್ಟ್ ತಾರಂಗಳರು ನಾಯಕದಲ್ಲಿ ವಿಭಾಗದ ಕುರಂಜಿ ಸೆಮಿ ಫೈನಲ್ ಪ್ರವೇಶ ಮಂತರ ಸ್ಪರ್ಧೆಗಳು ಉಡುಪಿ ಕಕ್ಕು
ಉಡುಪಿ ಕಕ್ಕುಂಜರಾದ ನಿಲಯ ರಾಮ ಕರೆಟಿ ಲಕ್ಷ್ಮಣ ಕರೆಟಿ ಎರ್ಮಾಳು ಪುಚ್ಚೊಟ್ಟು ಬೇಡದಾಕ್ಲು ನಾಗರದಲ್ಲಿ ನನೊಂಜಿ ಸೆಮಿಫೈನಲ್ ಸಾಲ್ದಿರ್ಲು. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಎರ್ಮಾಳು ಪುಚ್ಚೊಟ್ಟು ಬೇಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನರ್ಲು ನಾಗರದಲ್ಲಿ ವಿಭಾಗದ ಭಾಗವಹಿಸಿದ ಅಜ್ಪ ಜೊತೆ ಇರಲಿ. 9ನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೋಟೆಗಳು ನನೊಂದು ಸೆಮಿಫೈನಲ್ ಫೈನಲ್ ಪ್ರವೇಶ ಮಂದಿರೆ. ಹೊರ ಚಪ್ಪಾಳೆ ಬಟ್ಲು ಎನ್ನ ಪುರುಷ ಎಂಚಿನ ಇದಕ್ಕೂ 11:40, 41, 11:71 ಫೈನಲ್ ಪ್ರವೇಶ ಮಂದಿರ ಎರ್ಮಾಳು ಚಟ್ಟಬೇಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಎರಡನೇ ನಂಬರ್ ನಿಮಗಿದ್ದಾರೆ ಕಾವೂರು ತೋಟ ಸುದರ್ಶನ್ ಅಂದ ನಿಖಿಲ ಊರ್ದ ಹುಡುಗಿ ಒಂಜಿ ಕೈ ಚಪ್ಪಾಳೆ ಕೊರ್ಕಂದ್ ಬಂದ ನಿಖಿಲ ಈತ ನಾ ಖುಷಿದಾಗಪ್ಪ.
ಇರುವಲ್ಲಿ ದೊಡ್ಡ ಗುತ್ತದಗಳು ರಾಮ ಕರೆಕ್ಟ್, ಬೋಳಾರ ಲಕ್ಷ್ಮಣ ಕರೆಕ್ಟ್. ಅಡ್ಡಪಲಾಯ್ದ ಸೆಮಿಫೈನಲ್ the ಸುರುತ್ತ ಸಾಲು. ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆತ ಇರುವಲ್ಲಿ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನ ಒಂದನೇ ನಂಬರ್ ದರ್ಲು. ಅಡ್ಡಪಲಾಯ್ದ ವಿಭಾಗಗಳು 9ನೇ ವರ್ಷದ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೋಟಡು ಸುರತ್ ಸೆಮಿಫೈನಲ್ ಫೈನಲ್ ಪ್ರವೇಶ ಮಂದಿರೆ. 11:95, 13:26 ಫೈನಲ್ ಪ್ರವೇಶ ಮಂದಿರ ಇರುವಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ ಒಂದನೇ ನಂಬರ್ ಗಿಡ ತೆಕ್ಕಟ್ಟೆ ಸುಧೀರ್ ದೇವಾಡಿಗೆ.
ಅಣ್ಣ ಬಳಿ ನಾಳೆ ಗೊತ್ತದಕ್ಕಲ್ಲ, ನೇರ ಕಟ್ಟದಕ್ಕಲ್ಲ, ಬಳಿ ಬೇಗ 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 ಬೇಗ. ಹಾ
ಈಗ ಒಂಜಿ ಇಡೀ ಖುಷಿ ಆದ ಇಡೀ ಕುಡ್ಲದ ಈತ ಪ್ರೇಕ್ಷಕರು ಉಳ್ಳರತ್ತ ಭಾರಿ ಒಂದು ಎಟ್ಟೆಂತ ಎಣ್ಣೆ ಒಂದು ಚಪ್ಪಾಳೆ. ನಾರೇ ಗೊತ್ತು ಕುವತ್ತ ಬಯಲ್ದ ಲಕ್ಷ್ಮಣ ಕರೆಕ್ಟ್, ರಾಮ ಕರೆಕ್ಟ್, ನೇರಳ ಕಟ್ಟೆ ಕೊಡ್ಲಾಡಿದಗಳು ಅಡ್ಡಪಲಾಯ್ದ ವಿಭಾಗದ ಲೆವೆನ್ ಸೆಮಿಫೈನಲ್ ಸಾಲದಲ್ಲೂ ಲಕ್ಷ್ಮಣ ಕರೆತ ಲಕ್ಷ್ಮಣ ಕರೆತ ಲಕ್ಷ್ಮಣ ಕರೆತ ನಾರೇ ಗೊತ್ತು ಕುವತ್ತ ಬಯಲು ಸಂತೋಷ್ ಕುಮಾರ್ ರೈ ಬೋಳ್ಯಾರನ ಅಡ್ಡಪಲಾದೇರ್ಲು 9ನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಳಕರೆ ಕಮಲಕೋಟಡು ನವನ್ ಸೆಮಿಫೈನಲ್ ಫೈನಲ್ ಪ್ರವೇಶ ಮಂದಿರೆ. 12:57, 13:39 ಫೈನಲ್ ಪ್ರವೇಶ ಮಂದಿರ ನಾರಿಗೊತ್ತು ಕುವತ್ತ ಮೇಲು ಸಂತೋಷ್ ಕುಮಾರ್ ರೈ ಬೋಳ್ಯಾರನ ಅಡ್ಡಪಲಾದೇರನ ಪಲಾಟ್ ಮುಟ್ಟುತ್ತಾರೆ ಬೈಂದೂರು ಮಹೇಶ್ ಪೂಜಾರ್. ಅಡ್ಡಪಲಾದೇರಲ್ಲಿ ಫೈನಲ್ ಕರೆದಿದ್ದಾರೆ. ಇರುವಲ್ ದೊಡ್ಡ ಗೊತ್ತು ನಾರಿ ಗೊತ್ತು ಕುವತ್ತ ಬೈಂದೂರು ಮಾಡೋಣ.
ಅಲ್ಲ ಫೈನಲ್ ಕರೆದಪ್ಪರ ಅಡ್ಡಪಲಾದಿ ಬೈದು.